ಮನೆಯಲ್ಲೇ ಈಸಿಯಾಗಿ ಬೇಬಿ ಬಾತ್ ಪೌಡರ್ ಹೇಗೆ ಮಾಡೋದು, ಇದರಿಂದ ಮಕ್ಕಳ ಸ್ಕಿನ್ ತುಂಬ ಸಾಫ್ಟ್ ಆಗುತ್ತೆ. ಸಾಕಷ್ಟು ಅಮ್ಮಂದಿರ ಪ್ರಶ್ನೆ ಏನು ಅಂತಂದರೆ, ಕಡಲೆ ಹಿಟ್ಟನ್ನ ಹಾಕಿದ್ರೆ ಮಕ್ಕಳಿಗೆ ಡ್ರೈ ಸ್ಕಿನ್ ಆಗೋದಿಲ್ವಾ, ಡ್ರೈ ಆಗೋದಿಲ್ವಾ ಫೇಸ್ ಅಂತ. ಹಾಗೆಲ್ಲ ಏನಾಗಲ್ಲ. ಇದಕ್ಕೆ ನಾವು ಒಂದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸ್ನು ಸಹ ಬಳಸ್ತೀವಿ. ಅದು ಯಾವುದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಮಕ್ಕಳಿಗೆ ಇದನ್ನು ಹುಟ್ಟಿದ ಮಕ್ಕಳಿಂದಾನೆ, ಅಂತಂದರೆ 15 ದಿನ, 1 ತಿಂಗಳು ಮಗುವಿಂದಾನೇ ಈ ಒಂದು ಕಡಲೆ ಹಿಟ್ಟಿನ ಪ್ಯಾಕ್ನ ಹಾಕ್ಬೋದು. ಕಂಪ್ಲೀಟ್ ಬಾಡಿಗೆ ಸಹ ಹಾಕ್ಬೋದು. ಹೇಗೆ ಮಾಡ್ಕೊಳ್ಳೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಅದಿತಿಗೆ ಇದನ್ನು ನಾನು 15 ಮಗು ದಿನದಿಂದನೂ ಶುರು ಮಾಡಿದ್ದು. So let's start the video. ನೀವಿನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎವ್ರಿ ಟೈಮ್ ನ್ಯೂ ವೀಡಿಯೋಸ್ ನಿಮಗೆ ಅಪ್ಡೇಟ್ ಸಿಗುತ್ತೆ. So let's start the video. ಮೊದಲಿಗೆ ಬೇಕಾಗಿರೋದು ಕಡಲೆಬೇಳೆ. ಕೆಲವರು ಕಡಲೆ ಹಿಟ್ಟು ಅಂತಂದರೆ ಬಜ್ಜಿಗೆ ಹಿಟ್ಟನ್ನ ಯೂಸ್ ಮಾಡ್ತೀವಲ್ಲ, ಅದನ್ನು ಹಾಕ್ತಾರೆ ಮಕ್ಕಳಿಗೆ ಕಡಲೆ ಹಿಟ್ಟಂತ. ಅದನ್ನು ಹಾಕಬಾರ್ದು. ಈ ಕಡಲೆಬೇಳೆ ಮಕ್ಕಳ ಸ್ಕಿನ್ನ ತುಂಬ ಚೆನ್ನಾಗಿ ಬ್ರೈಟ್ ಮಾಡುತ್ತೆ ಆ್ಯಂಡ್ ಯಾವುದೇ ರೀತಿ ಡ್ರೈನೆಸ್ನ ಇಲ್ಲದೆ ಇರೋ ರೀತಿ ಸಹ ನೋಡ್ಕೊಳ್ಳುತ್ತೆ. ಈ ಕಡಲೆ ಹಿಟ್ಟು ಬೇಳೆ ಎಷ್ಟು ತೊಗೊಳ್ಬೇಕು ಅಂತಂದರೆ 1 kg ಅಷ್ಟು ನಾನು ಪ್ರಪೋರ್ಷನ್ನ ತೊಗೊಂಡಿದ್ದೀನಿ. ನೀವು ಪ್ರಪೋರ್ಷನ್ನ ಜಸ್ಟು ಲಿಸ್ಟ್ ಮಾಡಿಕೊಂಡು ಆ ಪ್ರಪೋರ್ಷನ್ಗೆ ಮಾಡ್ಕೊಳ್ಬೋದು. ಇದಿಲ್ಲ ಅಂತಂದರೂ 2ರಿಂದ 3 ತಿಂಗಳು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ಕಡಲೆಬೇಳೆ 1 kg ತೊಗೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ತೊಗೊಂಡಿರೋದು ಹೆಸರು ಕಾಳು. ಹೆಸರು ಕಾಳು ಹಾಫ್ kg ತೊಗೋಬೇಕು. ಹೆಸರು ಕಾಳಲ್ಲಿರುವಂತಹ ಗುಡ್ ಪ್ರಾಪರ್ಟೀಸ್ ಮಕ್ಕಳ ಸ್ಕಿನ್ಗೆ ತುಂಬ ಒಳ್ಳೆಯದು. ಇದು ನ್ಯಾಚುರಲ್ ಗ್ಲೋ ಸಹ ನೀಡುತ್ತೆ ಆ್ಯಂಡ್ ನ್ಯಾಚುರಲ್ ಬ್ರೈಟ್ನೆಸ್ ಸಹ. ಈ ಹೆಸರು ಕಾಳು ಮಕ್ಕಳಿಗೆ ಸ್ಕಿನ್ಗೆ ಅಪ್ಲೈ ಮಾಡಿದಾಗ, ಈ ಪೌಡರ್ಗೆ ಹೆಸರು ಕಾಳನ್ನ ಮಿಕ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಮಕ್ಕಳ ಸ್ಕಿನ್ ಟೆಕ್ಸ್ಚರ್ ಸಹ ಬದಲಾಗುತ್ತೆ. ಹೆಸರು ಕಾಳು ಹಾಫ್ kg ತೊಗೊಳ್ಬೇಕಾಗತ್ತೆ. ನೀವೇನಾದರೂ ಇಲ್ಲಪ್ಪ ನಾವು ವಾರ ವಾರಕ್ಕೂ ಮಾಡ್ಕೊಳ್ತೀವಿ ಅಂತಂದರೆ ಒಂದು ಬೌಲ್ ತೊಗೊಂಡ್ರೆ ನೀವು ಹಾಫ್ ಬೌಲ್, ಒಂದು ಬೌಲ್ ಕಡಲೆಬೇಳೆ ತೊಗೊಂಡ್ರೆ ಹಾಫ್ ಬೌಲ್ ಹೆಸರು ಕಾಳನ್ನ ತೊಗೊಳ್ಬೋದು. ಆ ರೀತಿಯೂ ಸಹ ನೀವು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಬಹುದು. ನೆಕ್ಸ್ಟ್ ನಾನು ತೊಗೊಂಡಿರೋದು ಅಕ್ಕಿ. ಅಕ್ಕಿ ನಾನು ಹಾಫ್ kg ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ, ಹೆಸರು ಕಾಳು ಎಷ್ಟು ತೊಗೊಳ್ತೀರೋ ಅಷ್ಟೇ ಅಕ್ಕಿ ತೊಗೊಳ್ಬೇಕಾಗುತ್ತೆ. ಯಾವ ಅಕ್ಕಿನಾರ ತೊಗೊಳ್ಬೋದು, ಮನೆಯಲ್ಲಿ ಯೂಸ್ ಮಾಡುವಂತಹ ಅಕ್ಕಿ ಸಹ ತೊಗೊಳ್ಬೋದು, ಅಥವಾ ನೀವು ರೇಷನ್ ಅಕ್ಕಿ ಎರಡನ್ನೂ ಯೂಸ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹಾಫ್ kg ತೊಗೊಳ್ಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾನು ಒಂದು 20ರಿಂದ 25 ಬಾದಾಮ್ ತೊಗೊಂಡಿದ್ದೀನಿ. ಬಾದಾಮ್ ತುಂಬ ಒಳ್ಳೆಯದು ಮಕ್ಕಳ ಸ್ಕಿನ್ಗೆ, ಇದು ನ್ಯಾಚುರಲ್ ಗ್ಲೋ ಸಹ ನೀಡುತ್ತೆ. ಬಾದಾಮಿಯಲ್ಲಿ ವೈಟಮಿನ್ ಬಿ ಹೆಚ್ಚಾಗಿರೋದ್ರಿಂದ ಮಕ್ಕಳ ಸ್ಕಿನ್ನನ್ನು ನಾರ್ಮಲ್ ಸ್ಕಿನ್ ಆಗಿ ಮೇಂಟೈನ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ತುಂಬ ಕ್ವಾಂಟಿಟಿನೂ ಹಾಕೊಳ್ಳೋದು ಬೇಡ. ನಾನು ತೊಗೊಂಡಿರೋದು 1 kg ಪ್ರಪೋರ್ಷನ್ಗೆ 20ರಿಂದ 25 ಬಾದಾಮಿ ತೊಗೊಳ್ಬೋದು. ನೀವೇನಾದರೂ ಕಡಿಮೆ ಪ್ರಪೋರ್ಷನ್ ತೊಗೊಳ್ತಿದ್ದೀರಾ ಅಂತಂದರೆ ಒಂದು 10ರಿಂದ 15 ಹಾಕ್ಕೊಳ್ಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ನಾನು ಮ್ಯಾಜಿಕ್ ಅಂತ ಹೇಳಿದ್ನಲ್ಲ, ನಾನು ಇದೇ ಇಂಗ್ರೀಡಿಯೆಂಟ್ನ ಯೂಸ್ ಮಾಡೋದು. ಅದು ಯಾವುದು ಅಂತಂದರೆ ರೋಸ್ ಪೆಟಲ್ಸ್. ಹೌದು, ಮನೆಯಲ್ಲೇ ರೋಸ್ ಪೆಟಲ್ಸ್ನ ಒಣಗಿ ಇಟ್ಕೊಳ್ಬಹುದು ಒಣಗಿಸಿ. ಆದರೆ ನಾನು ಇದನ್ನು ಅಂಗಡಿಯಿಂದನೇ ತೊಗೊಂಡು ಬರ್ತೀನಿ. ಸೊ ಈ ರೋಸ್ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆಯದು, ಸ್ಕಿನ್ಗೆ ಒಂದು ಬ್ರೈಟ್ನೆಸ್ ನೀಡುತ್ತೆ, ಗ್ಲೋ ನೀಡುತ್ತೆ ಆ್ಯಂಡ್ ಯಾವುದೇ ರೀತಿ ಟ್ಯಾನ್ ಸಹ ಆಗೋದಿಲ್ಲ. ಎಷ್ಟು ಹಾಕ್ತಿದ್ದೀನಿ ಅಂತಂದರೆ ಇದು ಒಂದು 250 ಗ್ರಾಮ್ಸ್ ಅಷ್ಟು ಇದೆ.
ರೋಸ್ ಪೆಟಲ್ಸ್. ಇದನ್ನು ಕಂಪ್ಲೀಟಾಗಿ ನಾನು ತೊಗೊಂಡಿರೋ ಪ್ರಪೋರ್ಷನ್ಗೆ ಹಾಕ್ತಾಯಿದ್ದೀನಿ. 1 kg ಕಡಲೆಬೇಳೆ, ಹಾಫ್ kg ಹೆಸರು ಕಾಳು, ಹಾಫ್ kg ಅಕ್ಕಿ, 20ರಿಂದ 25 ಬಾದಾಮಿ ಹಾಕಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಈ ಒಂದು ರೋಸ್ ಪೆಟಲ್ಸ್ನ ಹಾಕ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ತೊಗೊಳ್ತಿರುವಂತಹ ಇಂಗ್ರೀಡಿಯೆಂಟ್ಸ್, ಇದು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್. ಇದು ಪ್ರತಿ ಮಕ್ಳಿಗೂ ಹಾಕಬೇಕಾಗುತ್ತೆ. ಪ್ರತಿ ಮಕ್ಕಳು ಅಂತಂದರೆ ಬಾಯ್ ಬೇಬಿ ಆ್ಯಂಡ್ ಗರ್ಲ್ ಬೇಬೀಸ್ಗೆ ಇಬ್ರಿಗೂ ಯೂಸ್ ಮಾಡ್ಬೋದು. ನೀವೇನಾದರೂ ಬಾಯ್ ಬೇಬೀಸ್ಗೆ ಯೂಸ್ ಮಾಡ್ತಿದ್ದೀರಾ, ಅದು ಮಿತ್ತಿದೆ ಅಲ್ಲ, ಅಯ್ಯೋ ಮಗುಗೆ ಮುಂದಕ್ಕೆ ಮೀಸೆ ಗಡ್ಡ ಎಲ್ಲ ಬರಲ್ಲ ಅಂತ ನಿಮ್ಗೆ ಆ ರೀತಿ ಏನಾರ ಭಯ ಇದ್ದರೆ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಷ್ಟು ಕ್ವಾಂಟಿಟಿ ಹಾಕಬೇಕು ಅಂತ ನಾನು ಹೇಳ್ತೀನಿ. ನೀವಿದು ಈ ರೀತಿ ಒಂದು ಆರ್ಗ್ಯಾನಿಕ್ ಶಾಪಲ್ಲಿ ಕಂಪ್ಲೀಟ್ ಆರ್ಗ್ಯಾನಿಕ್ ಅರ್ಶಿಣನಾದರೂ ತೊಗೊಂಡು ಬರ್ಬೋದು, ಅಥವಾ ಈ ಒಂದು ಅರ್ಶಿಣದ ಕೊಂಬುನ ತಂದು ಪುಡಿ ಮಾಡಿ ಅದನ್ನು ಸಹ ಹಾಕ್ಕೊಳ್ಬೋದು. ಎರಡು ಆಪ್ಷನು ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ನಾನಾದರೆ ಆಯುರ್ವೇದಿಕ್ ಶಾಪಿಂದ ಆರ್ಗ್ಯಾನಿಕ್ ಅರ್ಶಿಣನೇ ತೊಗೊಂಡು ಬಂದಿದ್ದೀನಿ. ಎಷ್ಟು ಪ್ರಪೋರ್ಷನ್ ಹಾಕ್ಕೊಳ್ಬೇಕು ಅಂತಂದರೆ 50 ಗ್ರಾಮ್ಸ್ ಅಷ್ಟು ಆರ್ಗ್ಯಾನಿಕ್ ಅರ್ಶಿಣನ ಹಾಕ್ಕೊಳ್ಬೇಕು. ಅಕಸ್ಮಾತ್ ನೀವೇನಾದರೂ ಬಾಯ್ ಬೇಬಿಗೆ ಯೂಸ್ ಮಾಡ್ತಿದ್ದೀರಾ, ನಿಮಗೆ ಭಯ ಇದೆಯಾ, ಹಾಗಿದ್ರೆ ನೀವು ಇದನ್ನು 25 ಗ್ರಾಮ್ಗೆ ಹಾಕ್ಕೊಳ್ಳಿ. ಹೆಣ್ಮಗುಗೆ ಯೂಸ್ ಮಾಡ್ತಿದ್ದೀರಾ ಅಂತಂದರೆ 50 ಗ್ರಾಮ್ಸ್ನ ಹಾಕೋಬೋದು ನೀವು ಅರಿಶಿಣನ. ಟರ್ಮರಿಕ್ಕಲ್ಲಿರುವಂತಹ anti oxidant and anti inflammatory ಮಕ್ಕಳಿಗೆ ಯಾವುದೇ ರೀತಿ ಸ್ಕಿನ್ ಇನ್ಫೆಕ್ಷನ್ಸು, ಸ್ಕಿನ್ ಅಲರ್ಜೀಸ್ ಎಲ್ಲ ಆಗದೇ ಇರೋ ರೀತಿ ಇದು ನೋಡ್ಕೊಳ್ಳುತ್ತೆ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಪ್ಪ ಮಾಡಬೇಕು ಅಂತಂದರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾವು ಬಿಸಿಲಲ್ಲಿ ಒಂದು ದಿನ ಒಣಗಿಸ್ಕೊಳ್ಬೇಕು. ಈಗ ತುಂಬ ಬಿಸಿಲಿದೆ, ಸೊ ಒಂದು ದಿನಕ್ಕೆ ಆರಾಮಾಗಿ ಒಣಗುತ್ತೆ. ಯಾಕಪ್ಪ ಒಣಗಿಸ್ಬೇಕು ಅಂತಂದರೆ ಅಕಸ್ಮಾತ್ ಇದರಲ್ಲಿ ಏನಾದರೂ ಒಂದು ಸ್ವಲ್ಪ ತೇವಾಂಶ ಇದ್ದರೆ ಬೇಗ ಹಾಳಾಗೋಗ್ಬಿಡತ್ತೆ. ಅದಕ್ಕೋಸ್ಕರ ಇದನ್ನು ಒಣಗಿಸ್ಬೇಕಾಗತ್ತೆ. ಯಾವುದೇ ರೀತಿ ವಾಶ್ ಮಾಡ್ತಿಲ್ಲ, ನಾವು ಇದನ್ನು ಎಕ್ಸ್ಟರ್ನಲ್ ಬಾಡಿಗೆ ಅಂತಂದರೆ ಬಾಡಿಗೆ ಮಾತ್ರ ಅಪ್ಲೈ ಮಾಡ್ತಾ ಇದ್ದೀವಿ ಅಲ್ವಾ, ಸೊ ಇಂಟೇಕ್ ಏನೂ ಇಲ್ಲ, ಅದಕ್ಕೋಸ್ಕರ ಏನು ವಾಶ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಸನ್ ಡ್ರೈ ಮಾಡಬೇಕಾಗತ್ತೆ. ಈ ಸನ್ ಡ್ರೈ ಮಾಡಿರೋದಕ್ಕೆ ನಾನು ಈಗಲೇ ಅರಿಶಿಣ ಮತ್ತು ರೋಸ್ ಪೆಟಲ್ಸ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಅರಿಶಿಣನ ನಾನು ಗಿರಾಣಿ ಅಂಗಡಿಗೆ ಹೋಗಿ ಮಿಕ್ಸ್ ಮಾಡ್ಕೊಂಡು ಬಂದಮೇಲೆ, ಅಂತಂದರೆ ಫುಲ್ಲು ಹಿಟ್ಟು ಮಾಡಿಸ್ಕೊಂಡು ಬಂದಮೇಲೆ ಆಮೇಲೆ ಅರಿಶಿಣನ ಯೂಸ್ ಮಾಡ್ಕೊಳ್ತೀನಿ. ಗಿರಾಣಿ ಅಂಗಡಿಗೆ ಹೋದಾಗ ನಾನು ಈ ರೋಸ್ ಪೆಟಲ್ಸ್ನ ಹಾಕ್ಕೊಂಡಿದ್ದೀನಿ, ಮುಂಚೆನೇ ಹಾಕ್ಕೊಂಡಿಲ್ಲ, ಯಾಕಂತಂದರೆ ಗಾಳಿಗೆ ಇದು ಎಲ್ಲ ಹೋಗಿಬಿಡತ್ತೆ, ಅದಕ್ಕೂ ಅದೇ ರೀಸನ್ ಅಷ್ಟೇ. ಸೊ ಈ ರೀತಿ ಮಿಕ್ಸ್ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಪೌಡರ್ ಈ ರೀತಿ ಆಗುತ್ತೆ. ನಾನು ಇದಕ್ಕೆ ಅರಿಶಿಣನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ಹೇಳ್ತಿದ್ದೀನಿ, ನೀವೇನಾದರೂ ಬಾಯ್ ಬೇಬಿಗೆ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಭಯ ಇದ್ದರೆ ನೀವು can definitely skip, ಅರಿಶಿಣನ ಸ್ಕಿಪ್ ಮಾಡ್ಕೊಳ್ಳಿ. ಅಥವಾ ಇಲ್ಲ, ತುಂಬ ಒಳ್ಳೆಯದು ಅರಿಶಿನ, ಯಾವುದೇ ರೀತಿ ಮಕ್ಕಳಿಗೆ ರ್ಯಾಷಸ್ ಅದೆಲ್ಲ ಆಗದಿರೋ ರೀತಿ ಅರಿಶಿನ ನೋಡ್ಕೊಳ್ಳುತ್ತೆ. ನಾನು ಈ ಪೌಡರ್ಗೆ ಅದಿತಿಗೆ 50 ಗ್ರಾಮ್ಸ್ ಅಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಾಯ್ ಬೇಬಿಗೆ ಯೂಸ್ ಮಾಡಿದ್ರೆ ಅರಿಶಿಣನ 25 ಗ್ರಾಮ್ಸ್ ಹಾಕ್ಕೊಳ್ಳಿ. ಇಲ್ಲಪ್ಪ ನಮಗೆ ಭಯ, ಮುಂದಕ್ಕೆ ಗಡ್ಡ ಮೀಸೆ ಎಲ್ಲ ಏನು ಬಂದಿಲ್ಲ ಅಂದರೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಅರಿಶಿಣನ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪೌಡರ್ ಆಗಿರುವಂತಹ ಒಂದು ಎಲ್ಲ ಕಡಲೆಬೇಳೆ, ಹೆಸರುಕಾಳು ಮತ್ತು ಅಕ್ಕಿ, ಬಾದಾಮಿ ಇದಕ್ಕೆಲ್ಲಾನು ನಾನು ಅರಿಶಿಣನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕೆಳಗಡೆ ಇರೋದಕ್ಕೆ ಒಂದೊಂದು ಸಲ ಅರಿಶಿನ ನೀವು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡಿಲ್ಲ ಅಂತಂದರೆ ಮಿಕ್ಸೇ ಆಗೋದಿಲ್ಲ. ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಪೌಡರ್ ಈ ರೀತಿ ಸಿಗತ್ತೆ. ಸೊ ಎಲ್ಲ ಮಿಕ್ಸ್ ಆಗಿರುವಂತಹ ಪೌಡರ್ ಈ ರೀತಿ ಇರುತ್ತೆ. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ, this is very important tip. ಇದಕ್ಕೆ ನೀವು ಹಾಲು ಮಿಕ್ಸ್ ಮಾಡಿ ಮಗುಗೆ ಹಾಕ್ಬೋದು ಅಂತಂದರೆ, ನೀವು ಮಿಕ್ಸ್ ಮಾಡುವಾಗ ಪೇಸ್ಟ್ ರೀತಿ ಕಲಿಸ್ಕೊಳ್ಳುವಾಗ ಹಾಲು ಹಾಕ್ಕೊಳ್ಬೋದು ಅಥವಾ ಮೊಸರು ಹಾಕ್ಕೊಳ್ಬಹುದು, ಕೆನೆ ಸಹ ಯೂಸ್ ಮಾಡಬಹುದು ಆ್ಯಂಡ್ ನೀರಲ್ಲೂ ಸಹ ನೀವು ಇದನ್ನು ಹಾಕ್ಬೋದು. ನಾನು ಪ್ರತಿದಿನ ಒಂದೊಂದನ್ನು ಹಾಕ್ತಿರ್ತೀನಿ, ಒಂದನ್ನೇ ಕಾನ್ಸ್ಟೆಂಟಾಗಿ ನಾನು ಯೂಸ್ ಮಾಡಲ್ಲ. ಸೊ ಒಂದು ದಿನ ಹಾಲನ್ನ ಯೂಸ್ ಮಾಡಿದ್ರೆ ಇನ್ನೊಂದು ದಿನ ಮೊಸರನ್ನ ಯೂಸ್ ಮಾಡ್ತೀನಿ, ಒಂದಿನ ನೀರಲ್ಲೂ ಹಾಕ್ತೀನಿ. ಸೊ ಆ ರೀತಿ ಈ ರೀತಿ ಪೇಸ್ಟ್ ಆಗುತ್ತೆ. ಕಂಪ್ಲೀಟ್ ಫೈನ್ ಪೌಡರ್ ಮಾಡ್ಕೊಂಡಿದ್ರೆ ಈ ರೀತಿ ಪೇಸ್ಟ್ ಆಗುತ್ತೆ. ಇದನ್ನು ಮಕ್ಕಳ ಬಾಡಿಗೆ ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಯಾವಾಗಿಂದ ಯೂಸ್ ಮಾಡಬೇಕು ಅಂತ ಸಾಕಷ್ಟು ಜನ ಕೇಳ್ತೀರಾ ಅಲ್ವಾ? ಸೊ ಇದನ್ನು 15 ದಿನದ ಮಗು, 1 ತಿಂಗಳು ಮಗುವಿಂದನೇ ಯೂಸ್ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಸಾಫ್ಟ್ ಆ್ಯಂಡ್ ಸಪಲ್ ಆಗುತ್ತೆ. ಮೋರ್ ಇಂಪಾರ್ಟೆಂಟ್ಲಿ ಸಾಕಷ್ಟು ಜನ ಕೇಳ್ತಾರೆ, ಅಯ್ಯೋ ನನ್ನ ಮಗು ತುಂಬ ಕಪ್ಪಿದೆ, ಇದನ್ನು ಹಾಕಿದ್ರೆ ಬೆಳ್ಳಗಾಗ್ಬಿಡತ್ತಾ ಅಂತ. ಬೆಳ್ಳಗಾಗೋದು ಅದು ನಿಜವಾಗ್ಲೂ ಸುಳ್ಳೇನೆ. ಯಾಕಂತಂದರೆ ಯಾವುದೇ ಒಂದು ಇದು ಬೆಳ್ಳಗಾಗಲ್ಲ ಮಕ್ಕಳು. ಸೋಪ್ ಇರ್ಬೋದು, ಕ್ರೀಮ್ ಇರ್ಬೋದು ಅಥವಾ ಯಾವುದೇ ಒಂದು ಬಾತ್ ಪೌಡರ್, ಬೆಳ್ಳಗೆ ಕಪ್ಪಗೆ ಅನ್ನೋದು ಡಿಟರ್ಮೈನ್ ಆಗೋದು ಮಕ್ಕಳ ಹೆರಿಡೇಟ್ರಿ, ಅವ್ರ ಜೀನ್ಸ್ಗೆ. ಇದು ಮಕ್ಕಳ ಸ್ಕಿನ್ನ ತುಂಬ ಚೆನ್ನಾಗಿ ಇಡುತ್ತೆ, ಯಾವುದೇ ರೀತಿ ಟ್ಯಾನ್ ಆಗೋದಿಲ್ಲ, ಬ್ರೈಟ್ ಆಗುತ್ತೆ. ಅದೊಂದು ಹೇಳ್ಬೋದು ಈ ಪೌಡರಿಂದ. ಕಲರ್ ಅಂತೂ ಆಬ್ವಿಯಸ್ಲಿ ಒಂದು ಸ್ವಲ್ಪನಾದರೂ ಟ್ಯಾನ್ ಇಲ್ಲ ಅಂತಂದರೆ ಮಕ್ಕಳಿಗೆ ಬ್ರೈಟ್ ಆದರೆ ಆಬ್ವಿಯಸ್ಲಿ ಅವರು ಫೇರ್ ಆಗಿ ಒಂದು ಕ್ಯೂಟ್ ಆ್ಯಂಡ್ ಗ್ಲೋ ಆಗಿ ಕಾಣಿಸೇ ಕಾಣಿಸ್ತಾರೆ. ಇದನ್ನು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ನಾನು ಅದಿತಿಗೆ ಪ್ರತಿದಿನ ಎಣ್ಣೆ ಮಸಾಜ್ ಮಾಡಿರ್ತೀನಲ್ಲ, ಸೊ ಎಣ್ಣೆ ಮೇಲೇ ಹಾಕ್ತೀನಿ ಇದನ್ನು. ನಾನು ಅದಿತಿಗೆ ಯಾವುದೇ ರೀತಿ ಸೋಪ್ ಯೂಸ್ ಮಾಡೋದಿಲ್ಲ. ಇದೇ ಅದಿತಿಯ ಬಾತ್ ಪೌಡರ್ ಕಂಪ್ಲೀಟ್ ತುಂಬ ಚೆನ್ನಾಗಿ ಎಣ್ಣೆ ಸಹ ಹೋಗುತ್ತೆ, ಯಾವುದೇ ರೀತಿ ಜಿಡ್ಡು ಸಹ ಉಳಿಯೋದಿಲ್ಲ. ಸೊ ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡ್ತೀನಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತಿರೋದನ್ನು ತೋರಿಸ್ತಿದ್ದೀನಿ. ಕಂಪ್ಲೀಟ್ ಬಾಡಿಗೆ ಅಪ್ಲೈ ಮಾಡಿ ಇದನ್ನು ಅದಿತಿಗೆ ನಾನು ಸ್ನಾನ ಮಾಡಿಸ್ತೀನಿ. ಎಷ್ಟು ನಿಮಿಷ ಬಿಡಬೇಕು is very important. ತುಂಬ ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬೇಡಿ. 15 ನಿಮಿಷ is maximum. 15 ನಿಮಿಷಕ್ಕೇ ಒಂದು ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ, ಆವಾಗ ನೀವು ವಾಶ್ ಮಾಡಿಬಿಡ್ಬೋದು. ನೀವು ತುಂಬ ಜಾಸ್ತಿ ಹೊತ್ತು 30 ನಿಮಿಷ, 35 ನಿಮಿಷ ಆ ರೀತಿ ಏನಾದರೂ ಜಾಸ್ತಿ ಹೊತ್ತು ಬಿಟ್ಟರೆ ತುಂಬ ಗಟ್ಟಿ ಆಗುತ್ತೆ ಮಗು ಫೇಸು. ಮಗುಗೂ ಗೊತ್ತಾಗೋದಿಲ್ಲ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ತುಂಬ ಫೇಶಿಯಲ್ ಮೂಮೆಂಟ್ ಎಲ್ಲ ಮಾಡಿದ್ರೆ ಸ್ವಲ್ಪ ಕ್ರ್ಯಾಕಿಂಗ್ ಎಲ್ಲ ಆಗುತ್ತೆ, ಆವಾಗಲೇ ಮಕ್ಕಳಿಗೆ ಡ್ರೈನೆಸ್ ಆಗೋದು. ತುಂಬ ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬೇಡಿ. ಮಕ್ಕಳಿಗೆ ಇದು ತುಂಬ ಎಂಜಾಯ್, ಅದಿತಿ ಅಂತೂ ತುಂಬ ಎಂಜಾಯ್ ಮಾಡ್ತಾರೆ. ನಿಮ್ಮ ಮಕ್ಕಳು ಹೇಗೆ ಎಂಜಾಯ್ ಮಾಡ್ತಾರೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂತಂದರೆ ಇದಕ್ಕೆ ನಾನು ಕೋಲ್ಡ್ ಹಾಲು ಹಾಕಿರ್ತೀನಲ್ಲ, ಏನೋ ಒಂಥರ ಟಿಕ್ಲಿಂಗ್ ಸೆನ್ಸೇಷನ್ ಆಗ್ತಿರುತ್ತೆ ಇದರಲ್ಲಿ. ಸೊ ಅದಿತಿ ತುಂಬ ಎಂಜಾಯ್ ಮಾಡ್ತಾರೆ. I hope ಈ ವಿಡಿಯೋ ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಮಕ್ಕಳ ಸ್ಕಿನ್ಗೂ ಸಹ ಹೆಲ್ಪ್ ಆಗುತ್ತೆ. ನೀವು ಇದನ್ನು right proportion and right quantity and all the things ನಾನು ಏನೇ ನಿಮಗೆ ಟಿಪ್ಸ್ನ ಶೇರ್ ಮಾಡಿದ್ದೀನಿ ಅದನ್ನೆಲ್ಲನೂ ನೀವು ಮಾಡ್ಕೊಳ್ಬೋದು. ಏನಾದರೂ ಕ್ವೆಶ್ಚನ್ ಇದ್ದರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದಕ್ಕೆ ಅಡ್ರೆಸ್ ಮಾಡ್ತೀನಿ. ಆ್ಯಂಡ್ ನೀವು ಇದನ್ನು 15 ಮಂತ್ಸ್, 1 ಮಂತ್ ಬೇಬಿಯಿಂದನೂ ಯೂಸ್ ಮಾಡ್ಬೋದು. ವೆರಿ ನ್ಯಾಚುರಲ್, ವೆರಿ ಸೇಫ್. ಯಾವುದೇ ರೀತಿ ಇದರಲ್ಲಿ ಪ್ರಿಸರ್ವೇಟಿವ್ಸ್ ಅಥವಾ ಏನು ಮಕ್ಕಳ ಸ್ಕಿನ್ ಡ್ಯಾಮೇಜ್ ಆಗುವಂಥ ಪ್ರಾಪರ್ಟೀಸ್ ಎಲ್ಲ ಏನೂ ಇಲ್ಲ. ವೆರಿ ನ್ಯಾಚುರಲ್, ಮನೆಯಲ್ಲೇ ಮಾಡ್ಕೊಳ್ಳೋದು. ಇದು ಮಿನಿಮಮ್ 2 ಮಂತ್ಸಿಂದ 3 ಮಂತ್ಸ್ವರೆಗೂ ನೀವು ಯೂಸ್ ಮಾಡ್ಬೋದು.
I hope ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವು ಟ್ರೈ ಮಾಡಿ ಈ ಪೌಡರ್ನ, ಆ್ಯಂಡ್ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಮ ರಿವ್ಯೂ is very important. ಯಾಕಂತಂದರೆ ಈ ವೀಡಿಯೋಸ್ನ ನೋಡಿ ಕಾಮೆಂಟ್ ಸೆಕ್ಷನಲ್ಲಿ ಏನು ಬರೆದಿದ್ದಾರೆ, ಏನಿದೆ ಅಂತ ಸಾಕಷ್ಟು ಅಮ್ಮಂದಿರು ನೋಡ್ತಿರ್ತಾರೆ. ಸೊ ಅಂಥವ್ರಿಗೆ ನೀವು ಮಾಡಿಕೊಂಡು ಯೂಸ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ. ಮಕ್ಕಳು ತುಂಬ ಚೆನ್ನಾಗಿ ಇದಕ್ಕೆ ಸೂಟ್ ಆಗ್ತಾರೆ. ಇದನ್ನು ನಾವು ಪ್ರತಿದಿನ ಹಾಕಲೇಬೇಕಾಗುತ್ತೆ. ನಾನಂತೂ ಅದಿತಿಗೆ ಪ್ರತಿದಿನ ಇದಿಲ್ಲ ಅಂತಂದರೆ ಸ್ನಾನನೇ ಇಲ್ಲ. ಎಣ್ಣೆ ಮಸಾಜು ಆ್ಯಂಡ್ ಕಡಲೆ ಹಿಟ್ಟಿನ ಪ್ಯಾಕ್ ಅದಿತಿಗೆ ಕಂಪಲ್ಸರಿ ಆಗಿಬಿಟ್ಟಿದೆ. ಅದು ಅದಿತಿಗೂ ಅಭ್ಯಾಸ ಆಗಿದೆ ಆ್ಯಂಡ್ ನನಗೂ ಅದು ಮಾಡಿಸಿಲ್ಲ ಅಂತಂದರೆ ಸ್ನಾನ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ನೀವು ಇದೇ ರೀತಿ ಟ್ರೈ ಮಾಡ್ಬೋದು. ಮಕ್ಕಳಿಗೆ ತುಂಬ ಚೆನ್ನಾಗಿ ಇದು ಸೂಟ್ ಆಗುತ್ತೆ. ಸ್ಕಿನ್ನು ಸಾಫ್ಟ್ ಆ್ಯಂಡ್ ಸಪ್ಪಲ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. See you, tata, bye.